ವಿಶ್ವ ಧ್ವನಿ ದೃಶ್ಯ ಮನರಂಜನಾ ಶೃಂಗ ವೇವ್ಸ್ ಭಾಗವಾಗಿ ವಾರ್ತಾ ಮತ್ತು ಪ್ರಸಾರ ಸಚಿವಾಲಯದ ಸಹಯೋಗದೊಂದಿಗೆ ಆಚರಿಸಲಾಗುತ್ತಿರುವ ಶಿಕ್ಷಣದಿಂದ ನಾವೀನ್ಯತೆ ಸ್ಪರ್ಧೆಯ ಅಗ್ರ ಹತ್ತು ಅಂತಿಮ ಸ್ಪರ್ಧಿಗಳನ್ನು ಘೋಷಿಸಲಾಗಿದೆ. ಇಂಡಿಯನ್ ಡಿಜಿಟಲ್ ಗೇಮಿಂಗ್ ಸೊಸೈಟಿಯ ಆಶ್ರಯದಲ್ಲಿ innovative educate hand held device design ಹೆಸರಿನಲ್ಲಿ ಆಯೋಜಿಸಲಾಗಿದ್ದ ಸ್ಪರ್ಧೆಯಲ್ಲಿ ತಂತ್ರಜ್ಞಾನ, ಶಿಕ್ಷಣ ಮತ್ತು ಕ್ರೀಡಾ ಕ್ಷೇತ್ರದಲ್ಲಿ ಯುವ ಸಮುದಾಯದ ನಾವೀನ್ಯತೆಯನ್ನು ಹೆಚ್ಚಿಸುವ ಗುರಿ ಹೊಂದಲಾಗಿದೆ. ಈ ಸ್ಪರ್ಧೆಗೆ ವಿವಿಧ ರಾಜ್ಯಗಳ ಒಟ್ಟು ಒಂದು ಸಾವಿರದ ಎಂಟುನೂರ ಐವತ್ತಾರು ಸ್ಪರ್ಧಿಗಳು ನೋಂದಣಿ ಮಾಡಿಕೊಂಡಿದ್ದರು. ಅದರಲ್ಲಿ ಹತ್ತು ಮಂದಿಯನ್ನು ಆಯ್ಕೆ ಮಾಡಲಾಗಿದೆ. ಮೂರು ವಿಭಾಗಗಳಲ್ಲಿ ಕರ್ನಾಟಕವೂ ಸಹ ಆಯ್ಕೆಯಾಗಿದೆ. ಕರ್ನಾಟಕ ಪರ್ವ ಸ್ಪರ್ಧೆ, ಮಕ್ಕಳಿಗಾಗಿ ಸ್ಮಾರ್ಟ್ ಲರ್ನಿಂಗ್ ಟ್ಯಾಬ್ಲೆಟ್ ಸ್ಪರ್ಧೆಯಾಗಿರುವ ವಿದ್ಯಾರ್ಥಿ ಹಾಗೂ ಗಣಿತ ಕ್ಷೇತ್ರದ ಕಿಡ್ಡಿಮೈತ್ರಿ ಸ್ಪರ್ಧೆಗಳು ಸೇರಿವೆ. ಮುಂಬೈನಲ್ಲಿ ನಡೆಯುವ ವೇವ್ಸ್ two thousand twenty five ಸಮಯದಲ್ಲಿ ವಿಶೇಷ ಪ್ರದರ್ಶನದಲ್ಲಿ ಅಗ್ರ ಹತ್ತು ತಂಡಗಳು ತಮ್ಮ ಆಲೋಚನೆಗಳನ್ನು ಪ್ರಸ್ತುತಪಡಿಸಲಿವೆ.